ಹೆಲೋ, ನಮಸ್ಕಾರ ಎಲ್ರಿಗೂ. ನಮ್ಮ ದಾರಿ ನಮ್ಮದು. ಇನ್ನೊಬ್ಬರ ಯಶಸ್ಸನ್ನು ನೋಡಿದಾಗ ಪ್ರೇರಣೆಯಾಗಬೇಕೇ ಹೊರತು ಹಿಂಸೆ ಆಗಬಾರ್ದು. ನಾವು ನಮ್ಮದೇ ಆದ ಸಮಯದಲ್ಲಿ ನಮ್ಮದೇ ಆದ ದಾರಿಯಲ್ಲಿ ಬೆಳಿತೀವಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತೀನಿ. ಸೊ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಮಾಡಿ. ಸೊ ಇವತ್ತು ನನ್ನ ಡೇ ಸ್ಟಾರ್ಟ್ ಆಗಿದ್ದು ಲೆಮನ್ ಜ್ಯೂಸ್ನೊಂದಿಗೆ. ನಸುಬೆಚ್ಚ ನೀರಿಗೆ ನಿಂಬೆಹಣ್ಣನ್ನು ಹಿಂಡ್ಕೊಂಡು ಕುಡಿದ್ರೆ ನನಗೆ ಮೈಂಡ್ ಫ್ರೆಶ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಇವತ್ತಿನ ವಿಡಿಯೋದಲ್ಲಿ ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂತ ನನ್ನ ರೂಟೀನ್ ಪ್ಲೇ ಆಗ್ತಾನೆ ಇರುತ್ತೆ. ಅದರೊಂದಿಗೆ ನಾನು ಕೆಲವೊಂದಿಷ್ಟು ಮಾತುಗಳನ್ನು ನಿಮ್ಮೊಂದಿಗೆ ಹಂಚ್ಕೊಳ್ತೀನಿ. ಸೊ ಈ ಜೀವನ ದೇವರು ಕೊಟ್ಟಂಥ ಉಡುಗೊರೆ. ಪ್ರತಿದಿನ ಹೊಸದಾಗಿ ಶುರುವಾಗುತ್ತೆ. ಪ್ರತಿ ಕ್ಷಣವೂ ಕೂಡ ಅದ್ಭುತವಾಗಿರುತ್ತೆ. ಆದರೆ ನಾವದನ್ನು ಹೇಗೆ ನೋಡ್ತೀವಿ ಅನ್ನೋದು ತುಂಬಾ ಇಂಪಾರ್ಟೆಂಟ್. ನಾವೆಲ್ಲರೂ ಸುಖವನ್ನೇ ಹಾರೈಸ್ತಾ ಇರ್ತೀವಿ, ಆದರೆ ನೋವು, ಕಷ್ಟ, ನಿರಾಸೆ ಇವುಗಳೆಲ್ಲ ಜೀವನದ ಒಂದು ಭಾಗ ಕೂಡ ಹೌದು. ಒಮ್ಮೆ ಮಳೆ ಬಂದು ಹೋದ್ಮೇಲೆ ಸೂರ್ಯ ಎಷ್ಟು ಹೊಳಿತಾನೋ ಹಾಗೆ ಕಷ್ಟಗಳ ನಂತರವೇ ಸುಖದ ಬೆಳಕು ಕಣ್ಣಿಗೆ ಬೀಳುವಂಥದ್ದು. ನಾವು ಎದುರಿಸುವಂಥ ಪ್ರತಿಯೊಂದು ಸನ್ನಿವೇಶನೂ ಕೂಡ ನಮಗೆ ಏನಾದರೂ ಒಂದನ್ನು ಕಲಿಸೋಗುತ್ತೆ. ಕೆಲವೊಮ್ಮೆ ಸೋತ್ವಿ ಅಂತ ಕುಗ್ಗೋಗಿರ್ತೀವಿ, ಆದರೆ ಕೆಲವೊಂದಿಷ್ಟು ಸಾಂತ್ವನದ ಮಾತು ನಮಗೆ ಬಲ ತುಂಬುತ್ತೆ. ಇನ್ನೊಬ್ಬರ ಜೀವನನ ನೋಡಿ ನಮ್ಮ ಜೀವನಕ್ಕೆ ಹೋಲಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಆ ಕೆಲಸವನ್ನು ಯಾವತ್ತೂ ಕೂಡ ಮಾಡಬಾರ್ದು. ನಮ್ಮ ಪ್ರಯತ್ನ ಹಾಗೆ ನಮ್ಮನ್ನು ನಾವು ಮುನ್ನಡೆಸುವಂಥ ಶಕ್ತಿ ಇವುಗಳೇ ನಮ್ಮನ್ನು ರೂಪಿಸುವಂಥ ಅಂಶಗಳಾಗಿರುತ್ತೆ. ಮನುಷ್ಯನ ಆಸೆಗಳಿಗೆ ಕೊನೆಯೇ ಇಲ್ಲ. ಎಷ್ಟೇ ಇದ್ದರೂ ಕೂಡ ಇನ್ನೊಬ್ಬರನ್ನ ನೋಡಿ ಅದು ಬೇಕು, ಇದು ಬೇಕು, ಇದು ನನ್ನ ಹತ್ರ ಇಲ್ಲ, ಅದು ನನ್ನ ಹತ್ರ ಇಲ್ಲ ಅಂತ ಅಸೂಯೆಯಲ್ಲೇ ಜೀವನ ಕಳೆಯೋ ಬದಲು ಕೆಲವೊಂದನ್ನು ಅರ್ಥ ಮಾಡ್ಕೊಂಡು ಬದುಕಿದ್ರೆ ಜೀವನ ಎಷ್ಟು ಚಂದ ಅಲ್ವಾ? ಇನ್ಯಾರೋ ಶೋಕಿ ಮಾಡ್ತಾರೆ ಅಂತ ಮಾಡೋದಲ್ಲ, ನಮ್ಮ ಹಾಸಿಗೆ ಇದ್ದಷ್ಟು ಕಾಲು ಚಾಚುವಂಥದ್ದು, ಹಾಗೆ ನಮ್ಮ ಜೀವನವನ್ನು ನಮ್ಮ ಹಾದಿಯಲ್ಲಿ ಬೆಳೆಸುವಂಥದ್ದು ಅದೇ ಜೀವನ ಅಂತ ಹೇಳ್ಬೋದು. ನಾವು ದಿನನಿತ್ಯದಲ್ಲಿ ಮಾಡುವಂಥ ಚಿಕ್ಕ ಪುಟ್ಟ ಸಹಾಯ, ಬೇರೆಯವರ ಜೀವನದಲ್ಲಿ ಹರಡುವಂಥ ನಗು, ಇದೇ ಜೀವನದ ಅರ್ಥ ಅಲ್ವಾ? ನಾವು ಬದುಕ್ತಿರೋ ಒಂದೊಂದು ಕ್ಷಣಕ್ಕೂ ಮೌಲ್ಯ ಇದೆ. ಅದನ್ನು ಮೌಲ್ಯಯುತವಾಗಿ ರೂಪಿಸುವಂಥದ್ದು ನಮ್ಮ ಜವಾಬ್ದಾರಿ.
ಈ ಜಗತ್ತಿನಲ್ಲಿ ನಾವು ಏನನ್ನಾದರೂ ಖರೀದಿಸಬಹುದು. ಮನೆಯಾಗಿರಬಹುದು, ಗಾಡಿಯಾಗಿರಬಹುದು, ಬಟ್ಟೆಯಾಗಿರಬಹುದು ಅಥವಾ ಅನೇಕ ವಸ್ತುಗಳನ್ನಾಗಿರಬಹುದು. ಆದರೆ ವ್ಯಕ್ತಿಗೆ ಅತೀ ಅಗತ್ಯವಾದಂಥ ಎಲಿಮೆಂಟ್ ಅಂದರೆ ಸಮಾಧಾನ. ಅದನ್ನು ಹಣ ಕೊಟ್ಟು ಖರೀದಿ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಸಮಾಧಾನ ಅಂತ ಅಂದರೆ ಯಾವಾಗಲೂ ಶಾಂತಿಯನ್ನು ಹುಡುಕೋದಲ್ಲ, ಅಂದರೆ ಯಾರೂ ಇಲ್ಲದೆ ಇರುವಂಥ ಜಾಗದಲ್ಲಿ ಹುಡುಕುವಂಥದ್ದಲ್ಲ. ಅದು ನಮ್ಮೊಳಗಿರುವಂಥ ನಿಶ್ಶಬ್ದತೆಯನ್ನು ಕಂಡುಹಿಡಿಯುವಂಥದ್ದು. ಯಾಕಂದರೆ ಶಾಂತಿ, ನೆಮ್ಮದಿ ನಮ್ಮೊಳಗೆ ಇರುತ್ತೆ ವಿನಃ ಹೊರ ಜಗತ್ತಿನಲ್ಲಲ್ಲ. ಪ್ರತಿದಿನ ನಾವು ಸ್ವಲ್ಪ ಸಮಯವಾದರೂ ನಮಗೋಸ್ಕರ ಮೀಸಲಿಟ್ಟಾಗ ಮಾತ್ರ ಶಾಂತತೆಯನ್ನಾಗಿರಬಹುದು ಅಥವಾ ಸಮಾಧಾನವನ್ನಾಗಿರಬಹುದು ಅನುಭವಿಸೋದಕ್ಕೆ ಸಾಧ್ಯವಾಗಿರುತ್ತೆ. ಈ ಕ್ಷಣ ಕನಕದಾಸರದೊಂದು ಮಾತು ನೆನಪಾಗುತ್ತೆ. ಯಾರೂ ಸಂಗಡ ಬಾಹೋರಿಲ್ಲ, ಸುತ್ತಲೂ ಕುಳಿತಿದ್ದ ಮಿತ್ರ ಬಾಂಧವರೆಲ್ಲ ಹೊತ್ತು ಹೋಯಿತು ಹೊರಗೆ ಹಾಕೆನ್ನುವರು, ಹಿತ್ತಲ ಕಸಕ್ಕಿಂತ ಕಡೆಯಾಯಿತೀ ದೇಹ, ಹೊತ್ತುಕೊಂಡೊಯ್ದು ಅಗ್ನಿಯಲ್ಲಿ ಬಿಸಡುವರು, ಯಾರೂ ಸಂಗಡ ಬಾಹೋರಿಲ್ಲ ಅಂತ. ಎಷ್ಟು ಅದ್ಭುತವಾದಂಥ ವರ್ಣನೆ ಮಾಡಿದಾರಲ್ವಾ ಜೀವನದ ಬಗ್ಗೆ. ಅಹಂಕಾರ, ಅಂದ, ಚಂದ, ಹಣ, ಅಧಿಕಾರ ಇವೆಲ್ಲ ತಾತ್ಕಾಲಿಕ, ಯಾರಿಗೂ ಯಾವುದೂ ಶಾಶ್ವತ ಅಲ್ಲ. ಜೀವನಾನೇ ಶಾಶ್ವತ ಅಲ್ಲ ಅಂತ ಅಂದಮೇಲೆ ಇದೆಲ್ಲ ಬೇಕಾ? ಆದ್ದರಿಂದ ಮನಸ್ಸಿಗೆ ಶಾಂತಿ ಕೊಟ್ಟು ಒಳ್ಳೆತನದಿಂದ ಬದುಕೋಣ ಅಂತ ಹೇಳ್ತಾ, ಹೇಗನ್ನಿಸ್ತು ಈ ವಿಡಿಯೋ ಕಾಮೆಂಟ್ ಮಾಡಿ, ಹಾಗೆ ಶೇರ್ ಕೂಡ ಮಾಡಿ ಅಂತ ಹೇಳ್ತಾ ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.